ಅತ್ತೆ, ಅಯ್ಯೋ ಪೂಜಾ, ಯಾಕಮ್ಮ ನೀನ್ ಯಾಕೆ ಇಲ್ಲಿಗೆ ಬರಕ್ ಹೋದೆ? ಅಯ್ಯೋ, ಮೆಟ್ಲತ್ಕೊಂಡಿಲ್ಲಿ ತನಕ ಬರ್ತಿದ್ಯಲ್ಲ, ಏನಾದ್ರೂ ಬೇಕಿದ್ರೆ ಫೋನ್ ಮಾಡೋದಲ್ವಾ, ನಾನೇ ಬರ್ತಿದ್ದೆ ಕೆಳಗಡೆ. ನಿಂಗೆ ಎಷ್ಟು ಸಲ ಹೇಳಿದ್ದೀನಿ ತುಂಬಾ ಓಡಾಡ್ಬೇಡ ಅಂತ. ಬಾ ಬಾ ಕೂತ್ಕೋ. ಅಯ್ಯೋ ಪರವಾಗಿಲ್ಲ ಅತ್ತೆ, ಏನಾಗಲ್ಲ. ನಿಂಗೆ ಗೊತ್ತಾಗಲ್ಲ ಅಮ್ಮ, ಯಾಕೆ ಬೇಕು? ನಮ್ಮ ಹುಷಾರಲ್ಲಿ ನಾವ್ ಇರ್ಬೇಕಲ್ವಾ? ನೀನ್ ಹಿಂಗೆ ಅಲ್ಲಿ ಇಲ್ಲಿ ಮೇಲೆ ಕೆಳಗೆ ಓಡಾಡ್ತಿದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಪ್ಲೀಸ್ ಅಮ್ಮ, ದಯವಿಟ್ಟು ಕೇರ್ಫುಲ್ ಆಗಿರ್ಬೇಕು ನೀನು. ಏನಾದ್ರೂ ಬೇಕಿದ್ರೆ ಕೆಲ್ಸದವಳು ಬಂದಿದ್ದಾಳಲ್ಲ, ಇಲ್ಲ ನನಗೆ ಫೋನ್ ಮಾಡಿದ್ರೆ ನಾನು ಕೆಳಗಡೆ ಬರ್ತಿರ್ಲಿಲ್ವಾ? ಅಯ್ಯೋ ಇಲ್ಲ ಅತ್ತೆ, ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ. ಏನು ಹೇಳಮ್ಮ? ಅದು ಅತ್ತೆ, ನೀವು ಈ ರೀತಿ ಬದಲಾಗಿರೋದು ನಂಗೆ ತುಂಬ ಖುಷಿ ಆಗ್ತಿದೆ ಅತ್ತೆ. ಮೊದಲೆಲ್ಲ ಹೆಂಗಿದ್ರಿ, ನನ್ನ ಕಂಡ್ರೇನೇ ಆಗ್ತಿರ್ಲಿಲ್ಲ ನಿಮಗೆ. ಆದರೆ ಇವಾಗ ನಾ ತವ್ರ ಮನೆಗೂ ಕಳಿಸ್ದೇ ರೀತಿ ನಾನು ಚೆನ್ನಾಗಿ ನೋಡ್ಕೋಬೇಕು, ನಾನು ಜೋಪಾನ ಮಾಡಬೇಕು ಅಂತಿದ್ದೀರಲ್ಲ, ಇದನ್ನ ನೋಡಿ ನನಗೆ ತುಂಬಾ ಖುಷಿ ಆಯಿತು. ನಮ್ಮ ಅಪ್ಪ ಅಮ್ಮ ಕೂಡ ತುಂಬ ಖುಷಿಪಟ್ಟರು. ನಿಂಗೆ ಇಂಥ ಒಳ್ಳೆ ಅತ್ತೆ ಸಿಕ್ಕಿದಾರಲ್ಲ, ತುಂಬ ಪುಣ್ಯ ಮಾಡಿದ್ಯಾ ಅಂತೆಲ್ಲ ಅಂದರು. ಅಯ್ಯೋ ಅದೆಲ್ಲ ಏನಮ್ಮ, ಅದೆಲ್ಲ ಹಳೆ ಕತೆ ಬಿಡು. ನಿನ್ನಂಥ ಸೊಸೆ ಸಿಗೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಅದರಲ್ಲೂ ಇವಾಗ ನಮ್ಮ ವಂಶದ ಕೂಡಿ ನೀನು ಹೊಟ್ಟೆಲಿದೆ ಅಲ್ವಾ, ಜೋಪಾನ ಮಾಡಬೇಕಾಗಿರೋದು ನನ್ನ ಕರ್ತವ್ಯ ಅಲ್ವಾ? ಅದೇ ಅತ್ತೆ, ಯಾವ ಅತ್ತೆ ತಾನೇ ನಿಮ್ಮ ಥರ ಇರ್ತಾರೆ. ಅಯ್ಯೋ ಇರಲಿ ಬಿಡು, ಅದನ್ನ ಹೇಳಕ್ಕೆ ಇಲ್ಲಿ ತನಕ ಬಂದ್ಯಾ ನೀನು? ನಾನು ಕೊಟ್ಟಿರೋ ಹಾಲು ಕುಡ್ದ್ಯಾ? ಹಾಂ ಕುಡ್ದೆ. ಸರಿ ಇರು, ಫ್ರೂಟ್ಸ್ ಕಟ್ ಮಾಡ್ಕೊಡ್ತೀನಿ. ಅಯ್ಯೋ ಬೇಡ ಅತ್ತೆ, ಹತ್ತತ್ತು ನಿಮಿಷಕ್ಕೂ ಕೊಡ್ತೀರಾ, ಎಷ್ಟು ತಿನ್ನಕ್ಕಾಗುತ್ತೆ? ಹಂಗೆಲ್ಲ ಅನ್ಬಾರ್ದಮ್ಮ, ಚೆನ್ನಾಗಿ ತಿನ್ನಬೇಕು. ನಾನು ಹೇಳ್ದಂಗೆ ಕೇಳ್ಬೇಕು ನೀನು, ಅವಾಗಲೇ ಮಗು ಚೆನ್ನಾಗಿರೋದು. ನನಗಂತೂ ತುಂಬ ತುಂಬ ಖುಷಿ ಇದೆ. ಆದರೆ ಒಂದೇ ಒಂದು ಬೇಜಾರಂದ್ರೆ. ಏನತ್ತೆ, ಏನು ಬೇಜಾರು? ಅದೇ ಅಮ್ಮ, ನನ್ನ ಮಗ ನನ್ನ ಹತ್ರ ಮಾತಾಡ್ತಿಲ್ವಲ್ಲ, ಅದೊಂದೇ ತುಂಬ ಬೇಜಾರಾಗ್ತಿರೋದು ನನಗೆ. ಅದು ಇಂಥ ಸಮಯದಲ್ಲಿ ಅವನ ಜೊತೆ ಮಾತಾಡ್ತಾನೆ ಇಲ್ಲ, ಅವನ ಜೊತೆ ಮಾತಾಡಬೇಕು ಅನ್ಸುತ್ತೆ, ಆದರೆ ಅವನೇ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ಏನು ಮಾಡಲಿ, ಎಲ್ಲ ನಾನು ಮಾಡಿದ ಪಾಪ ಬಿಡು. ಅಯ್ಯೋ ಬಿಡಿ ಅತ್ತೆ, ಆಯಿತು, ನಾನು ಅವ್ರ ಹತ್ರ ಮಾತಾಡ್ತೀನಿ. ಅಯ್ಯೋ ಏನು ಮಾತಾಡ್ತೀಯಮ್ಮ, ಏನು ಹೇಳಿದ್ರು ತಾನೇ ಕೇಳಿಸ್ತಿದ್ದಿಲ್ಲ ಅವನು. ನನ್ನ ಮಗನ ಹತ್ರ ಮಾತಾಡಬೇಕು ಅಂತ ತುಂಬ ಆಸೆ ಆಗ್ತಿದೆ, ಆದರೆ ಅವನು ನನ್ನ ಮುಖ ಕೂಡ ನೋಡ್ತಿಲ್ಲ. ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ? ನಂಗೆ ಅರ್ಥ ಆಗುತ್ತೆ ಅತ್ತೆ, ನಾನು ಅವ್ರ ಹತ್ರ ಮಾತಾಡ್ತೀನಿ. ನಿನ್ನ ಮಾತು ಕೇಳ್ತಾನ ಅವನು, ಬಿಡು. ಯಾಕೆ ಕೇಳಲ್ಲ? ಅದು ಅಲ್ಲದೆ ಇವಾಗ ನಾನು ಪ್ರೆಗ್ನೆಂಟ್ ಅಲ್ವಾ, ನನ್ನ ಮನ್ಸಿಗೆ ನೋವು ಮಾಡಬಾರ್ದು ಅಂತ ನನ್ನ ಖುಷಿಗಾದರೂ ನಿಮ್ಮ ಜೊತೆ ಮಾತಾಡ್ತಾರೆ. ಮಾತಾಡಕ್ಕೆ ನಾನು ಹೇಳ್ತೀನಿ. ಹೌದಾ? ಹ್ಞೂ ಅತ್ತೆ, ನೀವೇನು ವರಿ ಮಾಡ್ಕೋಬೇಡಿ, ಈಗಲೇ ಹೋಗಿ ಮಾತಾಡ್ತೀನಿ. ಅಯ್ಯೋ ಬಿಡಮ್ಮ, ನನ್ನಿಂದ ನೀವಿಬ್ರು ಯಾಕೆ ಆಮೇಲೆ ಕಿತ್ತಾಡ್ತೀರಾ? ಯಾಕೆ? ಆ ಥರ ಏನೂ ಆಗಲ್ಲ. ಏನಮ್ಮ, ತಾಯಿ ಮಗನ ಒಂದು ಮಾಡಿದ ಪುಣ್ಯ ನಿಂಗೆ ಸಿಗ್ಲಿ. ನಿಜವಾಗ್ಲೂ ಅವನ ಜೊತೆ ಮೊದಲಿನ ಥರ ಇದ್ಬಿಟ್ರೆ ನಿನ್ನ ಋಣನ ನಾನು ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ. ಅಯ್ಯೋ ಅತ್ತೆ, ಯಾಕಂಗೆ ಮಾತಾಡ್ತೀರಾ? ಈಗಲೇ ಹೋಗಿ ಮಾತಾಡ್ತೀನಿ. ಹ್ಞೂ ಸರಿ ಅಮ್ಮ, ಹುಷಾರು. ಹಾಂ ಸರಿ ಸರಿ, ನಿಧಾನ ನಿಧಾನ ಹೋಗಮ್ಮ. ಇರ್ಲಿ ಅತ್ತೆ, ನನ್ನ ಬಗ್ಗೆ ಇಷ್ಟು ಕೇರ್ ಮಾಡ್ತೀರಾ, ನಿಮ್ಮ ಖುಷಿಗೋಸ್ಕರ ತಾಯಿ ಮಗುನ ಒಂದು ಮಾಡೋ ಪ್ರಯತ್ನ ನಾನು ಮಾಡ್ತೀನಿ. ಸರಿನಮ್ಮ. ಓದ್ಲಾ? ಹ್ಞೂ, ಇದಕ್ಕೋಸ್ಕರನೇ ಕಣೆ ಇಷ್ಟೆಲ್ಲ ಡ್ರಾಮಾ ಮಾಡಿದ್ದು. ಅದಕ್ಕೇನೆ ನಿಮ್ಮ ಅಪ್ಪ ಅಮ್ಮ ಬಂದಾಗ ನಿನ್ನ ನಿಮ್ಮ ಮನೆಗೆ ಕಳಿಸ್ಲಿಲ್ಲ. ನೀನು ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೊರ್ಟೋಗ್ಬಿಟ್ರೆ ಇಲ್ಲಿ ನನ್ನ ಮಗ ನನ್ನ ಜೊತೆ ಮಾತಾಡೋಂಗೆ ಮಾಡೋರು ಯಾರು? ಅದಕ್ಕೆ ನಿನ್ನ ಅಷ್ಟೊಂದು ಪ್ರೀತಿಸೋ ನಾಟಕ ಆಡಿ ಎಲ್ಲೇ ಉಳಿಸ್ಕೊಂಡೆ. ನನ್ನನ್ನು ನನ್ನ ಮಗನ ಒಂದು ಮಾಡ್ಬೇಕಲ್ವಾ, ನೀನೇ ನನಗಸ್ತ್ರ. ಅದಕ್ಕೆ ಇಷ್ಟೆಲ್ಲ ಡ್ರಾಮಾ. ನಿನ್ನನ್ನು ಯಾವಾಗ ಕೇರ್ ಮಾಡ್ತಾಳೆ? ನಿಜವಾಗ್ಲೂ ನಾನು ಕೇರ್ ಮಾಡ್ತಿದ್ದೀನಿ ಅನ್ಕೊಬಿಟ್ಟಿದ್ದಾಳೆ. ಓಹೋ ಮಾಮಿನ್ಲಾ, ಇದೆಲ್ಲ ಡ್ರಾಮಾನಾ? ಸ್ವಾತಿ, ನೀನು ಯಾವಾಗ ಬಂದೆ? ನಾನು ಆವಾಗಲೇ ಬಂದೆ. ನೀವು ಪೂಜನ್ ಜೊತೆ ಮಾತಾಡೋದನ್ನು ಕೇಳಿಸ್ಕೊಂಡೆ, ನೀವೊಬ್ಬರೇ ಮಾತಾಡ್ಕೊಳ್ಳೋದನ್ನು ಕೇಳಿಸ್ಕೊಂಡೆ. ಏ ನಾನೇನು ಮಾತಾಡ್ದೆ? ಯಾಕೆ ಡ್ರಾಮಾ ಮಾಡ್ತೀರಾ ಮಾಮಿನ್ಲಾ? ಅದೇ ಅನ್ಕೊಂಡೆ ನಾನು, ಏನು ಇವರು ಇಷ್ಟು ಬೇಗ ಇಷ್ಟು ಒಳ್ಳೆಯವರಾಗಿ ಬದಲಾಗ್ಬಿಟ್ಟಿದಾರಲ್ಲ ಅಂತ.
ಏನು ಅವಳ ಮೇಲೆ ಪ್ರೀತಿ ತೋರಿಸೋದೇನು? ನಾನೇ ಆರೈಕೆ ಮಾಡ್ತೀನಿ ಅಂತ ಅವ್ರ ಅಪ್ಪ ಅಮ್ಮನೂ ವಾಪಸ್ ಕಳಿಸ್ಬಿಟ್ರಿ. ಅದನ್ನ ನೋಡಿ ದೊಡ್ಡ ಅದ್ಭುತನೇ ಅನ್ಕೊಂಡೆ ನಾನು. ಆದ್ರೆ ಇವಾಗ ಗೊತ್ತಾಯ್ತು ಅದೆಲ್ಲ ನಿಮ್ಮ ಡ್ರಾಮಾ ಅಂತ. ಏ ಇಲ್ಲಮ್ಮ, ಏನು ಡ್ರಾಮಾ? ಸಾಕು ಮಮ್ಮಿಲ್ಲ, ನನಗೆ ಗೊತ್ತಿಲ್ಲದಿರೋದೇನು? ನನ್ನ ಮುಂದೆ ಯಾಕೆ ಡ್ರಾಮಾ ಮಾಡ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ. ನನಗೆಲ್ಲ ಗೊತ್ತಲ್ವಾ? ಇಷ್ಟು ದಿನ ನಮ್ಮಿಬ್ರು ಮಧ್ಯೆ ಇರ್ತಿತ್ತು, ಇವತ್ತು ನೀವು ಒಬ್ಬರೇ ಸೀಕ್ರೆಟ್ ಮಾಡ್ತಾ ಇದ್ದೀರಾ? ಅದು ಹಂಗಲ್ಲಮ್ಮ. ಮತ್ತೆ ಇನ್ನೆಂಗೆ? ಅದೇನು ಹೇಳಿ, ನನಗೂ ಗೊತ್ತಾಗಬೇಕು. ಯಾಕೆ ಡ್ರಾಮಾ ಮಾಡ್ತಿದ್ದೀರಾ? ಪೂಜನ್ ಕಂಡ್ರೆ ನಿಮ್ಗೆ ಆಗಲ್ಲ ಅಂತ ಗೊತ್ತು, ಆದ್ರೆ ಅವಳನ್ನ ಅಷ್ಟೊಂದು ಕೇರ್ ಮಾಡೋ ಥರ, ಅವಳೇ ನನ್ನ ಸೊಸೆ ಅನ್ನೋ ಥರ ಯಾಕೆ ಅವಳ ಮುಂದೆ ಡ್ರಾಮಾ ಮಾಡ್ತಿದ್ದೀರಾ? ಏನು ವಿಷಯ ನನಗೆ ಹೇಳಲೇಬೇಕು ನೀವು. ಅಯ್ಯೋ ಅದೇನಮ್ಮ, ಅವಳು ಕಂಡ್ರೆ ಯಾವ ಇಷ್ಟನೂ ಇಲ್ಲ ಮಣ್ಣು ಇಲ್ಲ. ನನ್ನ ಮಗನಿಗೆ ಎಲ್ಲ ವಿಷಯ ಗೊತ್ತಾಗೋಯ್ತಲ್ಲ, ಮಾತಾಡ್ತಾನೆ ಇಲ್ಲ ಅವನ ಜೊತೆ. ಅದಕ್ಕೆ ಇವಳನ್ನ ಬಳಸ್ಕೊಂಡು ಅವನ ಜೊತೆ ಮಾತಾಡೋಂಗಾಗ್ಲಿ, ಮೊದಲಿನ ಥರ ಆಗಲಿ ಅಂತ ಇವಳು ನಂಗೆ ನೈಸ್ ಮಾಡ್ತಿದ್ದೀನಿ ಅಷ್ಟೇ. ಹಾಂ, ಇದು ಪಾಯಿಂಟು ಅಷ್ಟೇನೆ. ಇನ್ನು ಅವಳನ್ನ ನಾನೇ ಒಪ್ಕೋತೀನಿ, ಈ ಜನ್ಮದಲ್ಲಿ ಒಪ್ಕೊಳ್ಳಲ್ಲ. ಮತ್ತೆ ಇನ್ನೇನು ಮಾಡ್ತೀರಾ? ಪ್ರೆಗ್ನೆಂಟ್ ಬೇರೆ ಆಗಿದ್ದಾಳಲ್ಲ. ಅಯ್ಯೋ ಇನ್ನೇನು ಮಾಡಿ ಸಾಯೋದು? ನನ್ನ ಮಗನಿಗೋಸ್ಕರನಾದರೂ ಹೆಂಗಾರು ಹಾಳಾಗೋಗ್ಲಿ ಅಂತ ಸುಮ್ಮನಿರ್ತೀನಿ. ಆದರೆ ನಾನು ಇಷ್ಟೊಂದು ಲವ್ ಮಾಡೋ ಥರ ಇಲ್ಲ. ಸದ್ಯಕ್ಕೀಗ ನನಗನ್ಸಿದ್ದು ನನ್ನ ಮಗ ನನ್ನ ಜೊತೆ ಮಾತಾಡಬೇಕು, ನಾವಿಬ್ರು ಚೆನ್ನಾಗಿರ್ಬೇಕು ಅಂದರೆ ಅವಳೊಂದೇ ದಾರಿ. ಅವಳೇ ನನಗೆ ಬ್ರಹ್ಮಾಸ್ತ್ರ ಅಂತ ಅನ್ನಿಸ್ತು, ಅದಕ್ಕೆ ಯೂಸ್ ಮಾಡ್ಕೋತಿದ್ದೀನಿ ಅಷ್ಟೇ. ಗೊತ್ತು, ಮತ್ತೆ ನನಗೆ ಕೇಳಿಲ್ಲ, ನನ್ನ ಮುಂದೆನೋ ಡ್ರಾಮಾ ಮಾಡಿದ್ರಿ. ಅಯ್ಯೋ ಸುಮ್ಮನೆ ಯಾಕೆ ಅಂತ. ಮತ್ತೆ ಇನ್ನೂ ಅವಳನ್ನ ಮನೆಯಿಂದ ಆಚೆ ಓಡಿಸೋ ಪ್ಲ್ಯಾನ್ ಇದೆಯಾ? ಅಯ್ಯೋ ಇಲ್ಲಪ್ಪ, ಮತ್ತೆ ಆ ಥರ ಇನ್ನೇನೋ ಮಾಡೋಕ್ಕೋಗಿ ಅವನ ಕೈಲಿ ಸಿಗಾಕೊಂಡು ಅದು ಯಾಕೆ ಬೇಕು? ನನ್ನ ಮಗನೇ ನನ್ನಿಂದ ಶಾಶ್ವತವಾಗಿ ದೂರ ಆಗ್ಬಿಟ್ರೆ? ಅದಕ್ಕೆ ಹೆಂಗೋ ಅವನ ಹೆಂಡತಿಯಾಗಿ ಬಿದ್ದಿರಲಿ, ಅವನು ಇಷ್ಟಪಟ್ಟಿದ್ದ ತಪ್ಪಿಗೆ. ನನ್ನ ಸೊಸೆ ಅಂತ ನಾನು ಯಾವತ್ತೂ ಒಪ್ಕೊಳ್ಳಲ್ಲ. ಮತ್ತೆ ಬೇರೆ ಮದುವೆ ಮಾಡ್ತೀನಿ, ಇವಳನ್ನ ಓಡಿಸ್ತೀನಿ ಅಂತಿದ್ರಿ, ನಿನಗೆ ಗೊತ್ತಲ್ವಾ ಅದೆಲ್ಲ ಆಗುತ್ತೆ. ನನ್ನ ಮಗ ಅವಳನ್ನ ಬಿಟ್ಕೊಡೋ ಮಾತೇ ಇಲ್ಲ. ಅದ್ರಲ್ಲಿ ಇವಾಗ ಪ್ರೆಗ್ನೆಂಟ್ ಬೇರೆ, ಇನ್ನೆಲ್ಲಿ ದೂರ ಮಾಡೋಕ್ಕಾಗುತ್ತೆ ನೀನೇ ಹೇಳು. ಹಾಂ ಅದು ಸರಿನೇ ಬಿಡಿ, ಎಲ್ಲ ಓಕೆ. ಆದರೆ ತುಂಬ ಓವರ್ ಆಗ್ತಿದೆ ಅಲ್ವಾ ಅವಳನ್ನ ಒಂದೊಂದು ಹೆಜ್ಜೆಗೂ ಕೇರ್ ಮಾಡ್ತಿರೋದು? ಅಯ್ಯೋ ನಂಬಿಕೆ ಬರಬೇಕಲ್ಲ ಅವಳಿಗೆ, ಅದಕ್ಕೆ ಹಂಗೆ ಡ್ರಾಮಾ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲ ಅಂದರೆ ನನ್ನ ಮಗನ ಹತ್ರ ಮಾತಾಡೋದು ಬೇಡವಾ ಅವಳು? ಇವಾಗ ಬೇರೆ ಅವಳು ಪ್ರೆಗ್ನೆಂಟ್ ಅಲ್ವಾ, ಅದು ಒಂಥರ ಪ್ಲಸ್ ಪಾಯಿಂಟೇ. ಇವಾಗ ಅವಳು ಏನೇ ಕೇಳಿದ್ರು ಅವನ ಹತ್ರ ಅವ್ನಿಲ್ಲ ಅನ್ನೋಕ್ಕಾಗಲ್ಲ. ಅವಳಿಗೋಸ್ಕರನಾದರೂ ಚೆನ್ನಾಗಿರ್ತಾನೆ. ಹಾಗೆ ನಾವು ಚೆನ್ನಾಗಿ ಬಿಟ್ರೆ ಅಷ್ಟೇ ಸಾಕು. ಆಮೇಲೆ ಅವಳು ಹೆಂಗಾರು ಹಾಳಾಗೋಗ್ಲಿ, ನನ್ನ ಮಗ ನಾವು ಚೆನ್ನಾಗೋಗಂಟ ಅಷ್ಟೇ ಅವಳನ್ನ ಕೇರ್ ಮಾಡೋದು. ಆಮೇಲೆ ಅದೆಲ್ಲ ಇಲ್ಲ, ಸುಮ್ಮನೆ ಆವಾಗೊಂದು ಇವಾಗೊಂದು ಡ್ರಾಮಾ ಮಾಡೋದು. ಅವಳು ಇವಾಗ ತುಂಬ ನಂಬ್ಕೊಬಿಟ್ಟಿದ್ದಾಳೆ ನನ್ನ, ಮತ್ತೆ ನಿಜವಾಗ್ಲೂ ಬದಲಾಗಿದ್ದಾರೆ ಅಂತ ಅನ್ಕೊಂಡವಳೆ. ಹೌದು ಬಿಡಿ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ. ಏ ಸುಮ್ಮನೆ ರಮ್ಮ, ಅವಳಿಗೆ ಮನೆಗೆ ಸೂಟ್ ಆಗ್ತಾಳ? ಏನು ಮಾಡೋದು ನನ್ನ ಕರ್ಮ, ನನ್ನ ಮಗನಿಗೆ ಬುದ್ಧಿನೇ ಇಲ್ಲ. ಅದೆಲ್ಲಿ ಗಂಟು ಬಿದ್ಲು, ಅದೆಲ್ಲಿ ನೋಡಿದ್ನು. ಅದೆಲ್ಲ ಸರಿ, ಮತ್ತೆ ನೀವೇನಾದರೂ ಡ್ರಾಮಾ ಮಾಡ್ತಿದ್ದೀರ ಅಂತ ಗೊತ್ತಾಗ್ಬಿಟ್ರೆ ಏನು ಕತೆ? ಅದೆಂಗೆ ಗೊತ್ತಾಗುತ್ತೆ? ಇನ್ನೊಂದ್ಸಲ ನಾನು ಯಾವ ಡ್ರಾಮಾನೂ ಮಾಡಲ್ಲ, ಕಿತಾಪತಿನೂ ಮಾಡಲ್ಲ, ಸುಮ್ಮನೆ ಇದ್ಬಿಡ್ತೀನಿ ಈ ಥರ ಡ್ರಾಮಾ ಮಾಡ್ಕೊಂಡಷ್ಟೇ. ಅದೆಂಗಾರು ಹಾಳಾಗೋಗ್ಲಿ. ಸ್ವಾತಿ, ಏನು ನಿನ್ನ ಬುದ್ಧಿ ಬೇಡವಾ? ನೋಡು, ಅವಳು ಇನ್ನೂ ವರ್ಷ ತುಂಬಿಲ್ಲ, ಅವಾಗಲೇ ಗುಡ್ ನ್ಯೂಸ್ ಕೊಟ್ಟಿದ್ದಾಳೆ. ನೀನು ಯಾಕೆ ಸುಮ್ಮನೆ ಫಿಗರು ಗ್ಲ್ಯಾಮರು ಅಂತ ನೀನೇನೇನೋ ಅನ್ಕೋಬೇಡ. ಅವಳಿಗಿಂತ ಮಗು ನಿನಗೆ ಫಸ್ಟ್ ಆಗಬೇಕಿತ್ತು. ಮೋಮಿನ್ಲಾ, ಏನು ನೀನೇ ನನ್ನ ಮುದ್ದಿನ ಸೊಸೆ ತಾನೆ? ಆಮೇಲೆ ನಿಮ್ಮ ಮಾವನೂ ಅಷ್ಟೇ, ಅವಳಿಗೆ ಮಗು ಆಗ್ತಿದೆ ಅಂತ ಎಲ್ಲ ಅಟೆನ್ಷನ್ ಅವಳಿಗೆ ಜಾಸ್ತಿ ಸಿಗ್ತಿದೆ. ಎಲ್ಲದರಲ್ಲೂ ಅವಳಿಗಿಂತ ನಾನೇ ಮುಂದೆ ಅಂತಿದ್ದೆ, ಇವಾಗೇನು? ಅಯ್ಯೋ ಏನು ಮೋಮಿನ್ಲ, ಮಗು ಮಾಡ್ಕೊಳಕ್ಕೆಲ್ಲ ಇಂಟ್ರೆಸ್ಟ್ ಇಲ್ಲ ನನಗೆ. ಮಕ್ಕಳನ್ನ ಯಾರು ಸಾಕ್ತಾರೆ, ತುಂಬ ರಿಸ್ಕು. ನೀನು ಹಂಗೆ ಅನ್ಕೊಂಡಿದ್ರೆ ಈ ಮನೇಲಿ ಸ್ಥಾನಮಾನನೇ ಸಿಗಲ್ಲ ನಿನಗೆ. ಎಲ್ಲರೂ ಅವಳನ್ನ ಜಾಸ್ತಿ ಇಷ್ಟಪಡ್ತಾರೆ ಆಮೇಲೆ ಅಷ್ಟೇ. ಬುದ್ಧಿ ಮಾತು ಹೇಳ್ತಿದ್ದೀನಿ ಕೇಳು. ಹಂಗಂತೀರಾ? ಮತ್ತಿನ್ನೇನು, ಈಗಲೇ ನೋಡು, ಎಲ್ಲ ಅವಳನ್ನ ಕೇರ್ ಮಾಡ್ತಾರೆ ಹೊರತು ನಿನ್ನ ಕೇರ್ ಮಾಡ್ತಾರಾ? ಇನ್ನು ಮಕ್ಳು ಎತ್ಕೊಟ್ಬಿಟ್ಲು ಅಂದರೆ ಮುಗೀತು.
ಇನ್ನ ಕ್ಯಾರೇ ಅನ್ನಲ್ಲ, ಎಲ್ಲರೂ ಅವಳಿಗೆ ಅಟೆನ್ಷನ್ ಕೊಡ್ತಾರೆ. ನೀನು ಸುಮ್ಮನೆ ಮಾತಾಡ್ಕೊ ತಿರ್ಗೋದಷ್ಟೇ. ನಾನು ಹೇಳಿದ್ನಾ ಯೋಚನೆ ಮಾಡು. ಆದಷ್ಟು ಬೇಗ ನೀನು ಗುಡ್ ನ್ಯೂಸ್ ಕೊಡಬೇಕು. ಆವಾಗ ಪೂಜಂಗೆ ಏನೇನು ಡ್ರಾಮಾ ಮಾಡ್ತಿದ್ನೋ ಅದೆಲ್ಲ ನಿನ್ನ ವಿಷಯದಲ್ಲಿ ನಿಜ ಆಗುತ್ತೆ ಸ್ವಾತಿ. ಏನೋ ಆಗಿದ್ದಾಗೋಯ್ತು, ಹೆಂಗೋ ನನ್ನ ಮಗನಿಗೆ ಅವಳೇ ಬೇಕು ಅಂತ ಸಾಯ್ತಾನೆ. ಅವಳಿಗೆ ಹೆಂಡತಿಯಾಗಿ ಮಾತ್ರ ಇರಲಿ. ಯಾವತ್ತಿದ್ರು ನನ್ನ ಮುದ್ದಿನ ಸೊಸೆ, ನನ್ನ ಬೆಸ್ಟ್ ಸೊಸೆ ನೀನೇ. ಹೌದಾ, thank you ಮಾಮಿನ್ಲಾ. ಸರಿ ಸರಿ, ನಾನು ನಿಜವಾಗ್ಲೂ ಬದಲಾಗಿದ್ದೀನಿ ಅಂತ ಪೂಜಾ ನಂಬಿದಾಳೆ. ಅವಳ ಮುಂದೆ ಡ್ರಾಮಾನೇ ಆಡಬೇಕು, ಸುಮ್ಮನೆ ಸಿಕ್ಕಾಕ್ಸ್ಬೇಡ. ನಾನೆಲ್ಲಿ ಸಿಕ್ಕಾಕ್ಸ್ತೀನಿ, ಸಿಕ್ಕಾಕೊಳ್ಳೋದೇ ನೀವು. ಸರಿ ಸರಿ, ಈ ವಿಷಯ ನಮ್ಮಿಬ್ಬರ ಮಧ್ಯೆನೇ ಇರಲಿ. ಹಾಂ ಆಯಿತು ಬಿಡಿ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.